ಬೂದನೂರು ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿ ಸದಸ್ಯರು, ಅಧಿಕಾರಿಗಳು ಕಳೆದ 4 ವರ್ಷಗಳಿಂದ ಅಕ್ರಮ ಅವ್ಯವಹಾರದಲ್ಲಿ ತೊಡಗಿರುವುದರ ವಿರುದ್ಧ ಸಮಗ್ರ ತನಿಖೆ ನಡೆಸುವಂತೆ ಹಾಗೂ ಆಶ್ರಯ ಬಡಾವಣೆಗೆ ಶಾಸಕ ಪಿ ರವಿಕುಮಾರ್ ಗಣಿಗ ಹೆಸರಿಡುವಂತೆ ಬ್ಯಾನರ್ಗೆ ರಕ್ತ ಚೆಲ್ಲಿ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟಗಾರರು ಅಹೋರಾತ್ರಿ ಧರಣಿಯನ್ನ ಆರಂಭಿಸಿದರು. ಇಂದು ಮಧ್ಯಾಹ್ನ 12 ಗಂಟೆಯಲ್ಲಿ ಜಮಾವಣೆಗೊಂಡ ಮಹಿಳೆಯರು ರಕ್ತ ತೆಗೆದು ಬ್ಯಾನರ್ಗೆ ಅರ್ಪಿಸಿ ಧರಣಿಯನ್ನ ಆರಂಭಿಸಿದರು.
ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಹಲವು ಅಕ್ರಮಗಳನ್ನು ಎಸಗಿರುವ ಬೂದನೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯನ್ನು ವಜಾ ಮಾಡಲೇಬೇಕು. ಈ ಸೊತ್ತಿನಲ್ಲಿ ಅಕ್ರಮ ಮಾಡಿರುವ ಬೂದನೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಯ ಸದಸ್ಯರನ್ನು ವಜಾ ಮಾಡಲೇಬೇಕು. ಅನುಪಯುಕ್ತ ಹಳೆ ಕಬ್ಬಿಣವನ್ನು ಮಾರಾಟ ಮಾಡಿಕೊಂಡಿರುವ ನಾಚಿಕೆಗೇಡಿನ ಕೆಲಸ ಮಾಡಿರುವ ಬೂದನೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ಹೇಳಿ ಧಿಕ್ಕಾರ. ಕಾನೂನು ಬಾಹಿರವಾಗಿ ಹುಕ್ಕಾಬಾರ್ಗೆ ಅನುಮತಿ ನೀಡಿರುವ ಬೂದನೂರು ಗ್ರಾಮ ಪಂಚಾಯತಿಗೆ ಮನ್ನಣೆ ನೀಡದ ಬೂದನೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿಗೆ ವಜಾ ಮಾಡಲೇಬೇಕು. ಗೌಡ ಗಣಿಗ ಅವರ ಹೆಸರನ್ನ ಬಡಾವಣೆಗೆ ಇಡಲೇಬೇಕು. ರವಿಕುಮಾರ್ ಗಣಿಗ ಹೆಸರನ್ನ ಆಶ್ರಯ ಬಡಾವಣೆಗೆ ಇಡಲೇಬೇಕು. ಅಯ್ಯಯ್ಯೋ, ಅಹೋರಾತ್ರಿ ಅನಿರ್ದಿಷ್ಟ ಮುಷ್ಕರವನ್ನ ನಾವು ಆರಂಭಿಸಿದ್ದೇವೆ. ಏನು ಈ ಬೂದೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಕಳೆದ 8 ವರ್ಷಗಳಿಂದ ಹೋರಾಟ ಮಾಡಿ ಏನು ಶಾಸಕ ರವಿಕುಮಾರ್ ಗಣಿಗ ಅವರ ಒಂದು ಒಂದು ಊರಿನ ಒಂದು ಅಭಯ ಹಸ್ತದಿಂದ ಇವತ್ತು ನಾವು ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಏನು ನಾವೆಲ್ಲ ನಿವೇಶನ ರೈತರು ಅಭಿಮಾನದಿಂದ ಅವ್ರ ಹೆಸರು ಇಡಿ ಅಂತ ಹೇಳಿದ್ರೆ ಅವರ ಹೆಸರನ್ನ ಇಡೋದಿಲ್ಲ ಅಂತೇಳಿ ತಲಾಟೆಗಳನ್ನು ಮಾಡ್ಕೊಂಡು ಅಲ್ಲಿ ಗ್ರಾಮದ ಒಬ್ಬ ಖಾಸಗಿ ದಾನಿಯವರ ಹೆಸರನ್ನ ಮುಂದಿಟ್ಟುಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಶಾಸಕರ ಹೆಸರನ್ನ ಇಡಲೇಬೇಕು, ಅದು ರಕ್ತ ಕ್ರಾಂತಿನೇ ಆಗಲಿ ನಾವು ಬಿಡಲ್ಲ. ಎರಡನೇದು ಏನು ಈ ಬೂದೂರು ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ ಆ ಉಕ್ಕಾ ಬಾರ್ನವರು ಆ ಬೆಡ್ಡಿಂಗ್ನವರ ಕಪಿ ಮುಷ್ಟಿಗೆ ಸಿಲುಕೊಂಡು ಸದಸ್ಯರು ಏನು ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಈ ಸೊತ್ತಲ್ಲಿ ಅಕ್ರಮ, ಸಾಮಗ್ರಿ ಖರೀದಿಯಲ್ಲಿ ಅಕ್ರಮ, ಕಾಮಗಾರಿಗಳಲ್ಲಿ ಅಕ್ರಮ, ಘನತ್ಯಾಜ್ಯ ಘಟಕ ಮಾಡ್ತಾ ಇಲ್ಲ. 2 ವರ್ಷ ಆದರೂ ಕೂಡ ಜಮ್ಮಣ ಬಳಕೆ ಮಾಡಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರ ಸಹಭಾಗಿತ್ವ, ಪಾರದರ್ಶಕ ಆಡಳಿತವನ್ನು ಕೊಡುವಲ್ಲಿ ಆ ಆಡಳಿತ ಮಂಡಳಿ ವಿಫಲ ಆಗಿದೆ. ಇದರ ವಿರುದ್ಧ ನಾವು ಬಹಿರಂಗವಾಗಿ ಚರ್ಚೆನೂ ಮಾಡ್ತೀವಿ. ಏನು ಇವತ್ತು ಜಿಲ್ಲಾ ಪಂಚಾಯತಿ ಆಡಳಿತ ಮಂಡಳಿಗೆಲ್ಲ ಹೇಳ್ತಾ ಇದೀವಿ ನಾವು, ದಯಮಾಡಿ ಅದೆಲ್ಲವನ್ನು ತನಿಖೆ ಮಾಡಿ. ಏನು ಆಮೇಲೆ ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷನೇ, ಅದ್ರ ವಿರುದ್ಧ ಹತ್ತಾರು ಬಾರಿ ಗಮನ ಕೊಟ್ಟರು ಕೂಡ ಯಾವುದೇ ರೀತಿಯಾದ ಕ್ರಮ ಆಗ್ತಾ ಇಲ್ಲ. ಹಂಗಂದ್ರೆ ಏನರ್ಥ? ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಮೇಲಧಿಕಾರಿಗಳು ಕೂಡ ಆ ಸದರಿ ಆಡಳಿತ ಮಂಡಳಿ ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆ ಅಂತ ನಾವು ಆರೋಪಿಸ್ತಾ ಇದೀವಿ. ಈ ನಮಗೆ ನ್ಯಾಯ ಸಿಗೋವರೆಗೂ ಕೂಡ ಈ ಅಹೋರಾತ್ರಿ ಧರಣಿಯನ್ನ ಹಿಂತೆಗೆಯಲ್ಲ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಕರವೇ ಜಿಲ್ಲಾಧ್ಯಕ್ಷ HD Jairam, Savita, Vijaya, Mangala, Shivaraju, Karthik ಮೊದಲಾದವರು ಹಾಜರಿದ್ದರು.